Hello viewers, welcome welcome to our channel. Please subscribe.
ಇಂದಿನ ವಿಡಿಯೋದಲ್ಲಿ ನಾವು ಕ ಅಕ್ಷರದ ಗುಣಿತಾಕ್ಷರ ಪದಗಳನ್ನು ತಿಳ್ಕೊಳ್ಳೋಣ. ಕ ಪ್ಲಸ್ ಅ ಕ ಪದಗಳು ಕಮಲ, ಕಣ್ಣು, kannada, ಕನಸು. ಕ ಪ್ಲಸ್ ಅ ಕ ಪದಗಳು ಕಾಗೆ, ಕಾರು, ಕಾಡು, ಕಾಲ. ಕ ಪ್ಲಸ್ ಇ ಕಿ ಪದಗಳು ಕಿಟಕಿ, ಕಿರಣ, ಕಿತ್ತಳೆ, ಕಿತ್ತು. ಕ ಪ್ಲಸ್ ಇ ಕೀ ಪದಗಳು ಕೀರ್ತಿ, ಕೀಟ, ಕೀಳು, ಕೀರ್ತನೆ. ಕ ಪ್ಲಸ್ ಉ ಕು ಪದಗಳು ಕುಣಿತ, ಕುಶಲ, ಕುರ್ಚಿ, ಕುಡಿಕೆ. ಕ ಪ್ಲಸ್ ಉ ಕು ಪದಗಳು ಕೂಸು, ಕೂಲಿ, ಕೂದಲು, ಕೂಗು. ಕ ಪ್ಲಸ್ ರು ಕೃ ಪದಗಳು ಕೃಷ್ಣ, ಕೃಷಿ, ಕೃಪೆ, ಕೃತಕಯಂತ್ರ. ಕ ಪ್ಲಸ್ ಎ ಕೆ ಪದಗಳು ಕೆಲಸ, ಕೆರೆ, ಕೆನೆ, ಕೆಳಗೆ. ಕ ಪ್ಲಸ್ ಎ ಕೆ ಪದಗಳು ಕೇವಲ, ಕೇಸರಿ, ಕೇಳು, ಕೇಶವ. ಕ ಪ್ಲಸ್ I ಕೈ ಪದಗಳು ಕೈ, ಕೈಕೆ, ಕೈತೋಟ, ಕೈಚಳಕ. ಕ ಪ್ಲಸ್ ಓ ಕೋ ಪದಗಳು ಕೊಡಲಿ, ಕೊಡುಗೆ, ಕೊನೆಯ, ಕೊಠಡಿ. ಕ ಪ್ಲಸ್ ಓ ಕೋ ಕೋಳಿ.
ಕೋತಿ, ಕೋಗಿಲೆ, ಕೋಪ. ಕ ಪ್ಲಸ್ ಔ ಕೌ. ಪದಗಳು ಕೌರವರು, ಕೌಟುಂಬಿಕ, ಕೌತುಕ, ಕೌಶಲ್ಯ. ಕ ಪ್ಲಸ್ ಅಂ ಕಂ, ಕಂದ, ಕಂಬಿ, ಕಂಬನ, ಕಂಪು. Thank you for watching the video. ನಿಮಗೆ ಏನಾದರೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you.